ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇದು ಶಿವರಾತ್ರಿ ಹಬ್ಬದ್ದು ಲಾಗ್ ಫ್ರೆಂಡ್ಸ್. ಸ್ವಲ್ಪ ನಾವು ಸಿಂಪಲ್ಲಾಗಿ ಮಾಡಿದ್ದೀನಿ ಹಬ್ಬನ, ಅದನ್ನೇ ಹಾಕ್ತಾಯಿದ್ದೀನಿ ವೀಡಿಯೋಸು. ನೋಡಿ, ಈಗ ಸಂಜೆ, ಇದು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಒಂದು 6 ಗಂಟೆ ಆಗಿತ್ತು. ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನೋಡಿ, ನಾನೇ ಮಾಡಿದ್ದು ಪೂಜೆನ. ನಮ್ಮ ಮನೆಯಲ್ಲಿ ನಾವು ಸಿಂಪಲ್ ಪೂಜೆ ಮಾಡೋದು ಅಷ್ಟೇ. ಇದು ನಮ್ಮ ದೇವ್ರ ಕೋಣೆ, ಇಷ್ಟೇ ನಮ್ಮ ದೇವ್ರ ಕೋಣೆಯಲ್ಲಿ ಇರೋದು. ಸಿಂಪಲ್ ಪೂಜೆ ಆಯಿತು. ಆಮೇಲೆ ಮಂಡಕ್ಕಿ ಮಾಡಿದ್ದೀನಿ ನೋಡಿ, ಮಂಡಕ್ಕಿ ಒಗ್ಗರಣೆ ಮಂಡಕ್ಕಿ ಇದು. ಕೆಲವು ಕಡೆ ಇದನ್ನು ಗಿರ್ಮಿಟ್ಟು ಅಂತ ಕರೀತಾರೆ, ನಾವಿದು ಒಗ್ಗರಣೆ ಮಂಡಕ್ಕಿ ಅಂತ ಕರಿತೀವಿ. ಈ ಒಗ್ಗರಣೆ ಮಂಡಕ್ಕಿಗೆ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಇದ್ದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ನನ್ನ ಮಗನಿಗೆ ಶಾವಿಗೆ ಬಸ್ದು ಕೊಡಮ್ಮ ಅಂತ ಹೇಳಿದರು, ಹಂಗಾಗಿ ಶಾವಿಗೆ ಬಸ್ತಿದ್ದೆ. ಅದು ಸ್ವಲ್ಪ ಸ್ವೀಟ್ ಇರಲಿ ಅಂತ ಶಾವಿಗೆ ಬಸ್ತು ಇದಕ್ಕೆ ಹಾಲು ಸಕ್ಕರೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅವನಿಗೆ ಶಾವಿಗೆ ಬಸ್ತಿದ್ದೆ, ಅವನು ಮಂಡಕ್ಕಿ ತಿನ್ನಲ್ಲ, ಹಾಗಾಗಿ ಗ್ಯಾಸ್ಟ್ರಿಕ್ ಅಂತ. ನಮ್ಮನೆಯವರು ಆಲ್ರೆಡಿ ಊಟ ಮಾಡ್ತಾಯಿದ್ದಾರೆ ನೋಡಿ, ಅವ್ರನ್ನ ತೋರಿಸಿಲ್ಲ ನಾನು. ಇಲ್ಲಿ ನೋಡಿ ನನ್ನ ಮಗ TV ನೋಡ್ತಾ ಇದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಯಾವ್ದು ರೀತಿ ಶಿವರಾತ್ರಿ ಹಬ್ಬ ಆಚರಿಸಿದ್ರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಆಲ್ರೆಡಿ 8:20 ಆಗಿದೆ. ಆಮೇಲೆ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ನಮ್ಮ ಮನೆಯವರು ಊಟ ಮಾಡ್ತಾಯಿದ್ರು, ನಾನು ಮಾಡಬೇಕು ಊಟನ. ನೋಡಿ ಈಗ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಇದು ನಮ್ಮ ದಾವಣಗೆರೆಯಲ್ಲಿ ಇರೋದು ದೇವಸ್ಥಾನ, ಹೈಸ್ಕೂಲ್ ಫೀಲ್ಡ್ ಹತ್ರ ಬರುತ್ತೆ ಫ್ರೆಂಡ್ಸ್. ಅಲ್ಲಿಗೆ ಬಂದ್ವಿ ನೋಡಿ, ಒಳಗಡೆ ಇದ್ದೀವಿ ಆಲ್ರೆಡಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಣ್ಣು ಕಾಯಿ ಹಣ್ಣು ಎಲ್ಲ ತೊಗೊಂಬಂದಿದ್ದೆ, ಬಟ್ ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿದ್ದೀನಿ, ಸರಿಯಾಗಿ ತೊಗೊಂಡಲೇ ಇಲ್ಲ ಫ್ರೆಂಡ್ಸು. ಸೇಬೆ ಹಣ್ಣು ಆಮೇಲೆ ದಾಳಿಂಬೆ ಹಣ್ಣು ತೊಗೊಂಡೋಗಿದ್ದೆ, ಅವರೇನು ಸರಿಯಾಗಿ ತೊಗೊಂಡಿರಲಿಲ್ಲ, ಹಂಗೆ ವಾಪಸ್ ತಂದೆ. ಹಂಗೆ ಇತ್ತು ಅದರಲ್ಲಿ. ಮನೇಲಿ ಬಂದಮೇಲೆ ನೋಡಿದೆ, ಅದರಲ್ಲಿ ಹಂಗೆ ಇತ್ತು ಹಣ್ಣು, ಅದು ಏನೂ ತೊಗೊಂಡಿರಲಿಲ್ಲ. ನೋಡಿ ಜನ ಆಲ್ರೆಡಿ ಎಷ್ಟು ಜನ ಬಂದುಬಿಟ್ಟಿದ್ದಾರೆ. ಇದೇ ದೇವಸ್ಥಾನ ಫ್ರೆಂಡ್ಸ್, ತುಂಬ ರಶ್ ಇತ್ತು ಆಲ್ರೆಡಿ. ನೋಡಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಮಂಡಕ್ಕಿ ಕೊಡ್ತಾಯಿದ್ರು ಫ್ರೆಂಡ್ಸ್. ಅಲ್ಲಿ ಮಂಡಕ್ಕಿ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸು, ತುಂಬ ಚೆನ್ನಾಗಿದ್ವು. ನಾವು ಅಲ್ಲೇ ಇಸ್ಕೊಂಡು ಸ್ವಲ್ಪ ತಿಂದ್ವಿ ಅಷ್ಟೇ, ಭಾಳ ಏನು ತಿಂದಿಲ್ಲ. ಇಸ್ಕೊಂಡು ಸ್ವಲ್ಪ ತಿಂದು ಹಾಗೆ ತೊಗೊಂಬಂದ್ವಿ ವಾಪಸ್ ಮನೆಗೆ. ನೋಡಿ ಪೇಪರಲ್ಲಿ ಕೊಡ್ತಾಯಿದ್ದಾರೆ ಮಂಡಕ್ಕಿನ. ಬಟ್ ಮಂಡಕ್ಕಿ ಮಾತ್ರ ಸೂಪರಾಗಿದ್ದು ಫ್ರೆಂಡ್ಸ್. ಬಟ್ ಅದರಲ್ಲಿ ಏನೂ ಇರಲಿಲ್ಲ, ಬೆಳ್ಳುಳ್ಳಿ ಕರಿಬೇವು ಏನೂ ಇರಲಿಲ್ಲ. ಕರಿದ ಮಂಡಕ್ಕಿ ಕೊಟ್ಟಿದ್ದವರು, ಬಟ್ ತುಂಬ ಟೇಸ್ಟಿಯಾಗಿದ್ವು ಮಂಡಕ್ಕಿ ಮಾತ್ರ. ನಾವು ಆಲ್ರೆಡಿ ಊಟ ಮಾಡ್ಕೊಂಡು ಹೋಗಿದ್ವಲ್ಲ, ಹಂಗಾಗಿ ಮಂಡಕ್ಕಿ ತಿನ್ನಂಗೆ ಆಗಲಿಲ್ಲ, ಸ್ವಲ್ಪ ತಿಂದ್ವಿ ಅಷ್ಟೇ. ನೀವು ಶಿವರಾತ್ರಿ ಹಬ್ಬದಲ್ಲಿ ಯಾರ್ಯಾರು ಜಾಗರಣೆ ಮಾಡ್ತೀರಾ, ಯಾರ್ಯಾರು ಉಪವಾಸ ಇರ್ತೀರಾ ಹೇಳಿ ಫ್ರೆಂಡ್ಸ್. ಬಟ್ ನಾನು ಮಾತ್ರ ಉಪವಾಸ ಇರಲ್ಲ ಫ್ರೆಂಡ್ಸ್, ನಮ್ಮ ಕೈಲಿ ಆಗೋಲ್ಲ. ಹಂಗಾಗಿ ನನ್ನ ಕೈಲಂತೂ ಇರೋಕೆ ಆಗೋದಿಲ್ಲ, ಉಪವಾಸ ಮಾಡೋದಂತೂ ಆಗೋದೇ ಇಲ್ಲ.
ಹಂಗಾಗಿ ನಾನು ಉಪವಾಸ ಮಾಡಿದ್ದಿಲ್ಲ. ಆಮೇಲೆ ಜಾಗರಣೆನೂ ಏನು ಮಾಡಲಿಲ್ಲ ಫ್ರೆಂಡ್ಸ್. ಜಾಗರಣೆ ಒಂದು 12 ಗಂಟೆವರೆಗೂ ಇದ್ವಿ ಅಷ್ಟೇ, ಆಮೇಲೆ ಮಲ್ಕೊಂಬಿಟ್ವಿ. ಮೊದಲೆಲ್ಲ ತುಂಬ ಜಾಗರಣೆ ಮಾಡ್ತಿದ್ವಿ ಫ್ರೆಂಡ್ಸ್. ಸಣ್ಣವರಿದ್ದಾಗಂತೂ ರಾತ್ರಿ ಎಲ್ಲ ಆಟ ಆಡ್ತಿದ್ವಿ ಎಲ್ಲ ಹುಡುಗರ ಜೊತೆ ಸೇರಿಕೊಂಡು. ಈಗೆಲ್ಲ ಯಾರೂ ಜಾಗರಣೆ ಅಷ್ಟೊಂದು ಮಾಡಲ್ಲ ಫ್ರೆಂಡ್ಸ್. ಮೊದಲು ಚೆನ್ನಾಗಿ ಮಾಡ್ತಿದ್ವಿ ಹಬ್ಬನ, ಈಗೆಲ್ಲ ಮಲ್ಕೊಂಬಿಡ್ತೀವಿ ಫ್ರೆಂಡ್ಸ್. ಬಟ್ ಚಿಕ್ಕ ಮಕ್ಕಳೆಲ್ಲ ನಮ್ಮ ಮನೆ ಹತ್ರ ಎಲ್ಲರೂ ಆಡ್ತಾಯಿದ್ರು ಹೊರಗಡೆ. ಫುಲ್ಲು ನೈಟ್ ಫುಲ್ಲು ಗಲಾಟೆ ಮಾಡ್ತಾಯಿದ್ರು ನಮ್ಮ ಮನೆ ಹತ್ರ ಎಲ್ಲರೂ ಹುಡುಗರು. ಬಟ್ ಹುಡುಗರಿಗೆ ಒಂಥರ ಹುಮ್ಮಸ್ಸಿರುತ್ತಲ್ವ, ಮಾಡ್ತಾರೆ ಹಬ್ಬನ, ಜಾಗರಣೆ ಇರ್ತಾರೆ ಫ್ರೆಂಡ್ಸ್. ನೋಡಿ ಮಂಡಕ್ಕಿ ಇಸ್ಕೊಂಡು ತಿಂತಾಯಿದ್ದೀವಿ ಕೂತ್ಕೊಂಡಲ್ಲೇ. ನಮ್ಮ ಮನೆಯವ್ರನ್ನ ನಾನು ತೋರಿಸಿಲ್ಲ ಫ್ರೆಂಡ್ಸ್. ಬಟ್ ನಮ್ಮ ಮನೆಯವರು ಅವರು ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡ್ಬಿಟ್ಟಿದ್ದಾರೆ, ಸ್ವಲ್ಪ ಕೂದಲು ಬಿಟ್ಕೊಂಡಿದ್ದಾರೆ. ಯಾಕೆ ಅಂದರೆ ಅವರು ಧರ್ಮಸ್ಥಳಕ್ಕೆ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಹಂಗಾಗಿ ನಾನೇ ಹೇಳಿದ್ದೆ ಅವರಿಗೆ, ಬೇಡ ಧರ್ಮಸ್ಥಳದಲ್ಲಿ ತಗ್ಸೋಣ ಅಂತ. ಹಂಗಾಗಿ ಅವರು ಮುಖ, ನಾನು ಅವ್ರ ಮುಖ ತೋರಿಸಿಲ್ಲ. ಅವರೇ ಹೇಳಿದರು ನನ್ನನ್ನು ತೋರಿಸ್ಬೇಡ ಅಂತ, ಹಂಗಾಗಿ ತೋರಿಸಿಲ್ಲ. ಯಾರೂ ಬೇಜಾರಾಗಬೇಡಿ. ನಮ್ಮ ಮನೆಯವ್ರ ಜೊತೆ ಬಂದಿದ್ದು ನಾನು, ನನ್ನ ಮಗ ಮನೆಯಲ್ಲಿದ್ದರು. ನೋಡಿ ಹೋಗ್ತಾ ಇದ್ದೀವಿ ಈಗ ಮನೆ ಕಡೆಗೆ. ಇದು road friends, railway station road ಬರುತ್ತೆ ಇದು. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಈ ಚಿಕ್ಕ ಲಾಗು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್. ಅಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಇದು ರೈಲ್ವೆ ಸ್ಟೇಷನ್ನು, ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ನು ಫ್ರೆಂಡ್ಸ್. ಅದೇ ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ ಫ್ರೆಂಡ್ಸ್. ಅಲ್ಲಿ ಫುಲ್ಲು ಕ್ಯೂ ಅಂದರೆ ಕ್ಯೂ ಇತ್ತು, ತುಂಬ ಜನ ಇತ್ತು, ರಶ್ ಇತ್ತು ಫ್ರೆಂಡ್ಸ್. ಅಲ್ಲಿ ನಿಲ್ಲೋಕೆ ಆಗಲಿಲ್ಲ. ಪ್ರೈವೇಟ್ ಬಸ್ ಸ್ಟ್ಯಾಂಡು ಇದು ಹೊಸದಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ಸೂಪರಾಗಿದೆ ಇದು ಮಾತ್ರ. ಇದ್ರ ಪಕ್ಕದಲ್ಲೇ ಇರೋದು ದೇವಸ್ಥಾನ. ಅದು ದೇವಸ್ಥಾನ ನಾವು ತೋರಿಸಿಲ್ಲ, ಕ್ಯೂ ಭಾಳ ಇತ್ತು ಫ್ರೆಂಡ್ಸ್, ಜನ ತುಂಬ ಇದ್ದಾರೆ. ನೋಡಿ ಇದೇ ಜನ, ಎಷ್ಟು ಜನ ಇದ್ದಾರೆ. ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀವಿ.